ಹಾಯ್ ಎಲ್ರಿಗೂ ನಮಸ್ತೆ. Divya ಹಂಪಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಹೋಗ್ತಾ ಇದ್ದೇವೆ ಮಕ್ಕಳ ಜೊತೆ ಬೆರಲಿಕ್ಕೋಸ್ಕರ, ಸಾವಿತ್ರಿ ಬಾಪುಲೆಯವರ ಬಗ್ಗೆ ಮಕ್ಕಳಿಗೆ ತಿಳಿಸ್ಲಿಕ್ಕೋಸ್ಕರ ಈ ದಿನ ಹೋಗ್ತಾ ಇದ್ದೇವೆ. ಹಾಗಾದ್ರೆ ಬನ್ನಿ, ಹಿಂಗೋಗಿ ಹಿಂಗೆ ಮಕ್ಕಳಿಗೆ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಂಡು ಬರೋಣ. Thank you. ಎಲ್ಲ ಮಕ್ಕಳಿಗೆ ಮಾತಾಡಿಸಿ ಅವರೆಲ್ಲ ಯಾವ ರೀತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ವಿಚಾರಿಸ್ಕೊಳ್ಳಾಯ್ತು ಮತ್ತು ಸಾವಿತ್ರಿ ಬಾಪುಲೆ ದಿನಾಚರಣೆ ಕುರಿತು ಶುಭಾಶಯಗಳನ್ನ ಕೋರಲಾಯಿತು.
ಸಾವಿತ್ರಿಬಾಯಿಗೆ ಹದಿಮೂರು ವರ್ಷ ವಯಸ್ಸಿನ ಜ್ಯೋತಿಬಾಯಿ ಫುಲೆಯೊಂದಿಗೆ ಮದುವೆ ಮಾಡ್ತಾರೆ. ಆದ್ರೆ ಸಾವಿತ್ರಿಬಾಯಿ ಫುಲೆಗೆ ನಾನು ಓದ್ಬೇಕು, ಬರಿಬೇಕು ಅನ್ನೋ ಹಂಬಲ ಕಾಡ್ತಾನೆ ಇತ್ತು.
ಮಕ್ಕಳಿಗೆ ಲ್ಯಾಪ್ಟಾಪ್ ಮೂಲಕ ಸಾವಿತ್ರಿ ಬಾಪುಲೆಯವರ ಜೀವನ ಚರಿತ್ರೆಯನ್ನು ತೋರಿಸಲಾಯಿತು. ಮಕ್ಕಳು ಇದನ್ನು ನೋಡಿ ತುಂಬ ಖುಷಿ ಪಟ್ಟರು. ನನಗೂ ತುಂಬ ಖುಷಿ ಆಯಿತು. ಆಮೇಲೆ ಮಕ್ಕಳು ಇವ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬ ಮುಖ್ಯ ಅಂತ ಅನಿಸ್ತು, ಯಾಕಂದರೆ ಅವರು ನಮ್ಮ ಮೊಟ್ಟ ಮೊದಲ ಶಿಕ್ಷಕಿ.
ಸಾವಿತ್ರಿಬಾಯಿ ಅವಳು ಎಲ್ಲ ಹುಡುಗಿಯರ ತರ ಇರಲಿಲ್ಲ. ಅವಳಿಗೆ ಚಿಕ್ಕಂದಿನಿಂದಲೂ ಓದೋದು ಬರೆಯೋದು ಅಂದ್ರೆ ತುಂಬಾ ಆಸಕ್ತಿ. ಆದ್ರೆ ಆಗಿನ ಕಾಲದಲ್ಲಿ
ಯಾ ಮುಗಿಲಗಲ ಪ್ರೀತಿಯ ನೆನೆಯೋಣ ನಾವು ಸಾವಿತ್ರಿ ಮಾತೆಯ, ಅಮ್ಮ ಪುಲೆಯ ಮುಗಿಲಗಲ ಪ್ರೀತಿಯ, ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ಮಾತೆಯ, ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ಮಾತೆಯ, ಅಪಮಾನ ಅನುಭವಿಸಿ ಶಕ್ತಿ ನೀಡಿದ ದಾತೆಯ, ಅಪಮಾನ ಅನುಭವಿಸಿ ಶಕ್ತಿ ನೀಡಿದ ದಾತೆಯ, ಮನು ಆದವನು ಮೆಟ್ಟಿ ನಿಂತ ಮಹಾಮಾತೆಯ. ನೆನೆಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.